ವಿರೂಪಾಕ್ಷಿನ ತೆಗಿಬೇಡ.
ಓಂ ನಮಃ ಶಿವಾಯ. ಓಂ. ಗುಡ್, ಚೆನ್ನಾಗಿ ಮಾಡ್ತೀಯ ಪೂಜೆ ನೀನು. ಒಳ್ಳೇದಾಗ್ಲಪ್ಪ ಎಲ್ಲರಿಗೂ. ಅಮ್ಮ ಚೆನ್ನಾಗಾಗಲಿ, ಹೆಲ್ತ್ ಆಗಲಿ, ಚೆನ್ನಾಗಿ ಅಮ್ಮ ಒಳ್ಳೆ ಹುಲಿ ಹುಲಿ ಥರ. ಕೈಗಳೆಲ್ಲ ಹೆಂಗೆ ತೆಳ್ಳಗಾಗಿದೆ.
ಬೆಳಗ್ಗೆ ತಗೊಂಡು. ಅಲ್ಲ, ಉಂಗುರ ಅದು ತಕೊಂಬಿಡು. ಏನು ಉಂಗುರ, ಇನ್ನೊಂದು ಏನು ದುಡ್ಡು?
ಕಾಯಿನ್.
ತಕೊಂಬಿಡು ಆಮೇಲೆ. ಹಾಂ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಗೊಂಡು.
ಇಲ್ಲಿ ನಾಳೆನೇ ತೊಗೊತೀನಿ, ನಾಳೆನೇ ತಗೊತೀನಿ,
ತಗೊಂಡೋಗ್ಬಿಡು. ಸ್ಟೂಲ್ ಅದು ತಗೊಂಡೋಗ್ಬಿಡು.
ನಾಳೆನೇ ತಗೊತೀನಿ. ಆ್ಯಪ್ಸ್ ಅಷ್ಟೆ.
ಒಪ್ಪತ್ತಿ.
ಶಿವರಾತ್ರಿ ಪೂಜೆಗಳು ಈರಮ್ಮನಿಂದ. ಒಳ್ಳೆಯದಾಗಲಿ ಎಲ್ಲರಿಗೂ, ಮನೇಲೂ ಎಲ್ಲ ಬೇಗ ಸೆಟ್ಲಾಗಲಿ, ಅಮ್ಮನ ಹೆಲ್ತ್ ಚೆನ್ನಾಗಾಗಲಿ, ಅಮ್ಮ ದಪ್ಪ ಆಗಲಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಲಿಂಗು ತೋರಿಸು ನಿಂದು.
ನಿಂದಿದು ನಮ್ದಾಗಲೇ ಇಟ್ಬಿಟ್ಟೆ.
ನಂದು ಈ ವರ್ಷ ಅಮ್ಮನೇ ಮಾಡ್ತಾ ಇದ್ದಾರೆ ನನ್ನ ಪರವಾಗಿ, ಒಳ್ಳೇದಾಗಲಿ ಅಂತ. ಈರಮ್ಮ ಒಳ್ಳೇದಾಗಲಿ ಅಂತ ಪೂಜೆ ಮಾಡ್ತಾ ಇದೀಯಾ ನನಗೆ. ನೋಡಿ, ಕೈಯಲ್ಲಿ ಹಿಂಗೆ ಹಿಡ್ಕೋಬೇಕು, ಕೈ ಹಂಗಿಟ್ಟು ಹಿಂಗೆ ಹಚ್ಕೋಬೇಕು, ವಿಭೂತಿ ಹಚ್ಚಬೇಕು, ಗಂಧ ಹಚ್ಚಬೇಕು.
ಎಲ್ಲ ತಗೊಂಡ್ಮೇಲೆ ಹೂವು ತಗೋಬೇಕು, ನಮಸ್ಕಾರ ಮಾಡ್ಕೋಬೇಕು, ಊದಿನ ಕಡ್ಡಿ ತಗೊಂಡು ಬೆಳಗಬೇಕು, ಕೆಳಗಡೆ ಕಾವು ಕೊಡಬೇಕು. Okay, good. Next ಅಲ್ಲಿಡೋದು, ನಮಸ್ಕಾರ ಮಾಡಿ. ಈಗ ಓಂ ನಮಃ ಶಿವಾಯ ಅನ್ಬೇಕು ಹಿಡ್ಕೊಂಡು, ಹೂವು ಹಿಡ್ಕೊಂಡು. ಬಿಟ್ರು ಹೂವು, ಯಾಕೆಂದರೆ ಇದು ನಂದು ಅಲ್ವಾ, ಅದಕ್ಕೆ. ಅವ್ರದ್ದಾಗಿದ್ದರೆ ಓಂ ನಮಃ ಶಿವಾಯ ಮಾಡಬೇಕು. ಓಂ ನಮಃ ಶಿವಾಯ. ಒಳ್ಳೇದಾಗಲಿ ಎಲ್ಲರಿಗೂ, ನನ್ನ ಮನೇಲಿರೋರಿಗೆ. ಅಮ್ಮ ಸ್ವೀಟ್ ಮಾಡಿರೋದು ಇದು. ಕೈಗಳು ಎಲ್ಲ ಚೆನ್ನಾಗಾಗಬೇಕು, ಅಮ್ಮನ ದಪ್ಪ ಆಗಬೇಕು.
ಮಾತಾಡಿ. ಅದು ತಗೊಂಡು ತಟ್ಟೆ ತಗೊಂಡು. ಕೈ ಚೆನ್ನಾಗಿದೆ ನಿಂದು?
ಹೌದು, ಚೆನ್ನಾಗಿ.
ಸ್ವಲ್ಪ ನೀರು ಕೊಡ್ತೀಯ?
ಹ್ಞೂ.
ನೀರು.
ಮನೆಯೆಲ್ಲ ಸಾರ್ಟ್ ಔಟ್ ಆಗಲಿ ಬೇಗ ಅಂತ ನಾನು ಬೇಡ್ಕೊತೀನಿ ದೇವರಲ್ಲಿ. ಒಳ್ಳೇದು ಮಾಡಪ್ಪ, ನಮ್ಮ ಅಮ್ಮಂಗೆಲ್ಲ ಆಸೆ ಇದೆ.
ಇನ್ನೂ ಒಂದು ಹೇಳ್ತೀನಿ ನೋಡು, ಇವತ್ತೇನಾಯ್ತು ಗೊತ್ತಾ? ಇವತ್ತು ತೊಳೆದ್ನ ನೀರು ಹಾಕಿ, ಇಲ್ಲೇ ತೊಳೆದು ಚೆನ್ನಾಗಿ ನೀರು ಹಾಕಿ ತೊಳೆದ್ನ. ನೀರು ಹಾಕಿ ತೊಳೆದ ತಕ್ಷಣ ಆ ಒಳಗಡೆ ಇರೋದು ಪುಟ್ಟ ಮೇಲಕ್ಕೆ ಬಂತು. ನೋಡ್ತೀಯಾ? ತೋರಿಸ್ಲಾ?
ತೋರ್ಸು. ಹೌದಾ?
ಸ್ವಲ್ಪ.
ಅಂದರೆ ಒಳ್ಳೇದಂತನಾ?
ಹ್ಞೂ, ನೋಡು, ಇದಿದೆಯಲ್ಲ, ಇದಿದೆಯಲ್ಲ.
ಏ, ಹೌದಲ್ಲ.
ನೀರು ಹಾಕಿದೆ, ಇದು ಪುಟಕ್ ಅಂತ ಮೇಲಕ್ಕೆ ಬಂದ್ಬಿಡ್ತು.
ಹೆಂಗೆ ಬಂತು?
ಎಷ್ಟು ಚೆನ್ನಾಗಿ ಬಂತು ಮೇಲಕ್ಕೆ.
ಪುಟಕ್ಕ ಬಂತಂತಪ್ಪ, ನೋಡ್ರಪ್ಪ.
ನನಗೆ ಎಲ್ಲೆಲ್ಲಿ ನೋಡಿರ್ಲಪ್ಪ, ಇವತ್ತು ಭಾಳ ಚೆನ್ನಾಗಿ ನೋಡ್ಬಿಟ್ಟು ಇದೇನಿದು ಹಿಂಗಾಯ್ತಲ್ಲ ಅಂದ್ಕೊಂಡೆ.
ಒಳ್ಳೇದಾಗಲಿ, ಏನೋ ದೇವರು ಮಹಿಮೆ.
ಎಷ್ಟು ಚೆನ್ನಾಗಿ ಬಂತು ಗೊತ್ತಾ? ಕಣ್ಣ ಕಟ್ಟಿದಂಗೆ ಆಯ್ತು. ಇದು ತಕೊಂಬಿಡಿದ್ರು.
ಒಳ್ಳೇದು ಮಾಡಪ್ಪ, ಮನೇದಾಗ್ಲಪ್ಪ, ನಮ್ಮ ಅಮ್ಮನಿಗೆ ಆಸೆ ರಾಜನಗರ ಮನೆ ಆಗ್ಲಪ್ಪ ದೇವ್ರೇ. ಹ್ಞೂ, ನಮಸ್ಕಾರ ಮಾಡಕ್ಕ.
ತಗೊಂಡೋಗಿ
ಹ್ಞೂ, ಬಾರಕ್ಕ, ನಮಸ್ಕಾರ ಮಾಡ್ತೀನಿ ನಂಗೆ ನಿನಗೆ.
ದೇವ್ರಿಗೆ.
ಹ್ಞೂ.